ನಾನು ದೇವ್ರ ಮನೆಲ್ಲ ಈ ಕಡೆ ನಾನು ಹೆಸರು ಬೇಳೆನ.
ಮತ್ ನಾಳೆ ರಜೆ ಕೊಟ್ರು.
ಬಸ್ಸಲ್ಲಿ ಹೋಗ್ಬೇಕು.
ಇದ್ದಿದ್ದಿ ಹಾ.
ಚರಣ ಬರುದಿಲ್ಲ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ಹೊರಗಡೆ ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ. ನಾನು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಟಿಪಾಯಿ ಮೇಲೆ ಜೋಡಿಸಿದ್ದೆ. ದೇವ್ರಿಗೆ ಹೂವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ನಮ್ ಕಡೆ, ಒಂದು ಹದಿನೈದರಿಂದ ಇಪ್ಪತ್ ದಿನನೇ ಆಗಿರಬಹುದು ನಾನ್ ಸ್ಟಾಪ್ ಮಳೆ. ಒಂದ್ ದಿನ ಕೂಡ ಬಿಡುವೇ ಇಲ್ಲ ಮಳೆಗಂತೂನು. ಬೆಳಿಗ್ಗೆ ತುಂಬಾ ಜೋರ್ ಮಳೆ ಬರ್ತಾ ಇತ್ತು. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ದೇವ್ರ ಮನೆಲ್ಲ ಒರೆಸ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದು ಜೋಡ್ಸಿಟ್ಕೊಂಡಿದ್ದೆ. ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ನಾನು ಗುರುವಾರ ವ್ರತ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ ಅಲ್ವಾ, ಏಳ್ ಗುರುವಾರ, ಎರಡನೇ ಗುರುವಾರ ಆಗಿತ್ತು, ಎರಡನೇ ವಾರದ ವ್ರತ ಆಗಿತ್ತು ಇವತ್ತು ನಾನ್ ಮಾಡ್ತಾ ಇರೋದು. ದೇವ್ರ ಮನೆಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕಿದ್ದೆ, ಹಾಗೆ ಗೆಜ್ಜೆ ವಸ್ತ್ರ ಕೂಡ ಹಾಕಿದ್ದೆ ರಾಘವೇಂದ್ರ ಸ್ವಾಮಿ ಮೂರ್ತಿಗೆ. ಇನ್ನ ನಾನು ಹೂವ ಎಲ್ಲ ಹಾಕ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ಗೆ ಆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು ಇವತ್ತು, ನೀವು ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ ಹೇಳ್ತೀರಾ ವಿದ್ಯಾ ಅಂತ. ಹೌದು, ನಾನು ಗಾಯತ್ರಿ ಮಂತ್ರ ಕೂಡ ಹೇಳ್ತೀನಿ. ನನ್ಗೆ ಸುಮಾರಷ್ಟು ಶ್ಲೋಕಗಳು ಬರ್ತದೆ, ಹ್ಮ್ ಬಾಯಾರ್ಟ್ ಆಗಿದೆ. ನಾನು ಹೇಳ್ತೀನಿ ಪ್ರತಿದಿನ ಸಂಜೆ ಬೆಳಿಗ್ಗೆ ಪೂಜೆ ಮಾಡುವಾಗೆಲ್ಲ ಹೇಳ್ತೀನಿ. ಹಾಗೆ ಸಂಜೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಬುಕ್ ಓದ್ತೀನಿ, ಲಕ್ಷ್ಮಿ ಅಷ್ಟೋತ್ತರ ಓದ್ತೀನಿ. ಇವತ್ತು ಪೂಜೆಗೆ ಸಿಂಪಲ್ ಆಗಿ ನಾನು ರೆಡಿ ಮಾಡಿದ್ದೆ. ಹಣ್ಣೆಲ್ಲ ಜೋಡ್ಸಿದ್ದೆ, ದೇವರಿಗೆ ದೀಪ ಹಚ್ಚಿದ್ದೆ, ತುಪ್ಪದ ದೀಪ ಕೂಡ ಹಚ್ಚಿದ್ದೆ, ಅಕ್ಷತೆ ಕೂಡ ರೆಡಿ ಮಾಡ್ಕೊಂಡಿದ್ದೆ, ಹಾಗೆ ಹಣ್ಣು ಜೋಡ್ಸಿದ್ದೆ, ನೈವೇದ್ಯಕ್ಕೆ ಹಾಲು ಕೂಡ ಇಟ್ಟಿದ್ದೆ ಇವತ್ತು. ಇನ್ನ ಇವಾಗ ಆರತಿ ಬೆಳಗ್ಬೇಕು ಅಷ್ಟೇನೆ. ಹೀಗ್ ರೆಡಿ ಮಾಡಿದ್ದೆ ಇವತ್ತಿನ ದಿನ ದೇವರ ಅಲಂಕಾರ. ಇವಾಗ ಹೂವ ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಹೂವ ಕೊಡ್ತಾರೆ. ಹಾಗೆ ನೈವೇದ್ಯಕ್ಕೆ ಪಾಯಸ ಮಾಡಿದ್ದೆ ಇವತ್ತು. ನಿನ್ನೆ ನಮ್ ಕಡೆ ಏಕಾದಶಿ ಉಪವಾಸ ಅಂತ ಮಾಡ್ತಾರೆ, ಇವತ್ತಿನ ದಿನ ಹಬ್ಬ ಮಾಡ್ತಾರೆ. ಹಾಗಾಗಿ ದೇವರ ನೈವೇದ್ಯಕ್ಕೆ ಇವತ್ತು ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಗೋಡಂಬಿನ ಹುರ್ಕೊಳ್ತಾ ಇದ್ದೆ. ಈ ಕಡೆ ನಾನು ಹೆಸರು ಬೇಳೆನ ತೊಳೆದ್ಬಿಟ್ಟಿಟ್ಟಿದ್ದೆ. ಹಾಗೆ ಸ್ವಲ್ಪ ಶಾವ್ಗೆ ಕೂಡ ತೆಗೆದುಕೊಂಡಿದ್ದೀನಿ. ಇವತ್ತು ಶಾವ್ಗೆ ಮತ್ತು ಹೆಸರು ಬೇಳೆ ಎರಡನ್ನೂ ಸೇರಿಸ್ಬಿಟ್ಟು ಪಾಯಸ ಮಾಡೋಣ ಅಂತ. ಶಾವ್ಗೆನ ಹುರಿದ್ಬಿಟ್ಟು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಳ್ತೀನಿ. ಇವಾಗ ಹುರಿದಿದ್ದಾಗಿದೆ. ದ್ರಾಕ್ಷಿ ಇರ್ಲಿಲ್ಲ, ಹಾಗಾಗಿ ದ್ರಾಕ್ಷಿ ಏನ್ ಹಾಕಿಲ್ಲ ನಾನು. ಇವಾಗ ಅದೇ ಪಾತ್ರೆಗೆ ಮತ್ತೆ ತುಪ್ಪ ಹಾಕ್ಬಿಟ್ಟು ನಾನು ತೊಳೆದಿಟ್ಟಂತಹ ಹೆಸರು ಬೇಳೆನ ಸೇರಿಸ್ತಾ ಇದ್ದೀನಿ. ಹೆಸರು ಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ನಾನು ನೀರನ್ನ ಹಾಕಿದ್ದೀನಿ. ನೀರನ್ನ ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತೀನಿ. ಹತ್ತು ನಿಮಿಷದಲ್ಲೆಲ್ಲ ಬೆಂದ್ ಬರ್ತದೆ ಹೆಸರು ಬೇಳೆ, ಜಾಸ್ತಿ ಸಮಯ ಏನ್ ಬೇಕಾಗೋದಿಲ್ಲ. ಈ ಕಡೆ ನಾನು ಏಲಕ್ಕಿನ ಕುಟ್ಕೊಳ್ತಾ ಇದ್ದೀನಿ. ಪಾಯಸಕ್ಕೆ ಏಲಕ್ಕಿ ಹಾಕ್ಬೇಕಲ್ವಾ, ಹಾಗಾಗಿ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಕುಟ್ಕೊಳ್ತಾ ಇದ್ದೀನಿ. ಸಿಪ್ಪೆನೂ ಕೂಡ ಹಾಕ್ತೀನಿ ಆಮೇಲೆ ನಾನು. ನಾನ್ ಸಾಮಾನ್ಯವಾಗಿ ಏಲಕ್ಕಿನ ಹೀಗೇನೆ ಪೌಡರ್ ಮಾಡೋದು. ಒಂದು ಕುಟಾಣಿ ಇದೆ ನನ್ನ ಹತ್ರ, ಅದ್ರಲ್ಲಿ ನೀಟಾಗಿ ಕುಟ್ಕೊಂಡು ಪೌಡರ್ ಮಾಡ್ಕೊಳ್ತೀನಿ.
ಅಷ್ಟರಲ್ಲಿ ಹೆಸರು ಬೇಳೆ ಕೂಡ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ಬೆಂದಂತಹ ಹೆಸರು ಬೇಳೆಗೆ ಶಾವ್ಗೆ ಸೇರಿಸ್ತಾ ಇದ್ದೀನಿ. ಹುರಿದ್ಬಿಟ್ಟು ಇಟ್ಕೊಂಡಿದ್ದೆಲ್ವಾ, ಒಂದ್ ಎರಡ್ ನಿಮಿಷ ಹೀಗೆ ಕುದಿಸ್ಕೊಂಡು ಇದಕ್ಕೆ ನಾನು ಇವಾಗ ಹಾಲನ್ನ ಸೇರಿಸ್ತೀನಿ. ಹಾಲನ್ನ ಕಾಯಿಸ್ಬಿಟ್ಟು ಇಟ್ಕೊಂಡಿದ್ದೆ ನಾನು ಆವಾಗ್ಲೇನೆ. ಕಾಯಿಸಿದಂತಹ ಹಾಲನ್ನ ಸೇರಿಸ್ತಾ ಇದ್ದೀನಿ. ಹಾಲನ್ನ ಸೇರಿಸ್ಬಿಟ್ಟು ಒಂದ್ ಕುದಿ ತರ್ಸ್ಕೊಳ್ತೀನಿ, ಅಂದ್ರೆ ಚೆನ್ನಾಗಿ ಕುದಿಸ್ಕೊಳ್ತೀನಿ. ನಂತರ ನಾನು ಸಕ್ಕರೆನ ಆಡ್ ಮಾಡ್ತೀನಿ. ತೆಂಗಿನಕಾಯಿ ಹಾಲ್ ಕೂಡ ತೆಗ್ದ್ಬಿಟ್ಟು ಮಾಡ್ಕೊಳ್ಬಹುದು ಈ ಪಾಯಸನ. ನಾನಿವತ್ತು ಹಾಲೇ ಸೇರಿಸ್ತಾ ಇದ್ದೀನಿ ಪಾಯಸಕ್ಕೆ. ಸ್ವಲ್ಪನೇ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಿಹಿ ಮಾಡಿದ್ರೆ ಖಾಲಿ ಆಗೋದಿಲ್ಲ, ಹಾಗಾಗಿ ಇರೋದಿಬ್ರೆ ಅಲ್ವಾ ಅಂತ. ಇವಾಗ ಏಲಕ್ಕಿ ಪೌಡರ್ ಕೂಡ ಸೇರ್ಸಿದೀನಿ. ಕೊನೆಯಲ್ಲಿ ತುಪ್ಪ ಸೇರಿಸ್ತೀನಿ. ನಮ್ಮನೆ ಕಿಚನ್ ಹತ್ರ ನಿಂತ್ಕೊಂಡ್ರೆ ಅಡ್ಗೆ ಮಾಡ್ತಾ ಇರ್ಬೋದು, ಹಾಗೆ ಹೊರಗಡೆ ಬರ್ತಾ ಇರುವಂತಹ ಮಳೆ ಕೂಡ ನೋಡ್ತಾ ಇರ್ಬೋದು. ಪಾಯಸ ಕೂಡ ರೆಡಿ ಆಯ್ತು. ಇಷ್ಟೇನೆ. ಕೊನೆಯಲ್ಲಿ ಸ್ವಲ್ಪ ತುಪ್ಪ ಸೇರಿಸ್ಬಿಟ್ಟು ನಾನು ಗ್ಯಾಸ್ ಸ್ಟೋವ್ ಅನ್ನು ಆಫ್ ಮಾಡ್ತಾ ಇದ್ದೀನಿ. ಸಾರಿ, ಸಕ್ಕರೆ ಸೇರ್ಸಿರ್ಲಿಲ್ಲ. ಚೆನ್ನಾಗಿ ಕುದಿ ಬಂದ ನಂತರ ಸಕ್ಕರೆ ಸೇರ್ಸಿದೀನಿ ನಾನಿಲ್ಲಿ. ಬೆಲ್ಲ ಹಾಕಿದ್ರೆ ಹಾಲ್ ಹಾಕಿದಾಗ ಏನಾಗ್ತದೆ ಅಂತಂದ್ರೆ ಪಾಯಸ ಒಡೆದು ಹೋಗುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ಸಕ್ಕರೆ ಆಡ್ ಮಾಡಿದೀನಿ. ಇಷ್ಟೇನೆ, ಹೆಸರುಬೇಳೆ ಶಾವ್ಗೆ ಪಾಯಸ ಕೂಡ ರೆಡಿ ಆಯ್ತು. ಸ್ವಲ್ಪ ತಣ್ಣಗಾಗಿದ ನಂತರ ನಾನು ದೇವರಿಗೆ ನೈವೇದ್ಯ ಕೂಡ ಮಾಡ್ಕೊಂಡೆ. ಹಾಗೆ ನಮ್ಮ ಮನೆಯವರಿಗೆ ಊಟಕ್ಕೆಲ್ಲ ರೆಡಿ ಮಾಡಿದ್ದೆ. ನನಗ್ ಉಪವಾಸ ಅಲ್ವಾ, ನಮ್ಮ ಮನೆಯವ್ರಿಗೆ ಊಟಕ್ಕೆ ರೆಡಿ ಮಾಡಿದ್ದೆ. ಬೇಜಾರು ಬರ್ತಾ ಇತ್ತು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ನೋಡೋಣ ಅಂತ ಬಂದ್ ಕೂತಿದ್ದೆ. ಅಷ್ಟ್ರಲ್ಲಿ ನನ್ ಮಗ ಬಂದ. ಬಾ ಚಿಕ್ಕಮ್ಮ ಪೇಂಟಿಂಗ್ ಮಾಡೋಣ ಅಂತ ನನ್ಗೆ ಕರೀತಾ ಇದ್ದ. ಪಾಪು ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾನೆ. ಮಧ್ಯಾಹ್ನ ಒಂದ್ ಗಂಟೆ ಸುಮಾರು ಬಂದಿದ್ದ. ಅವ್ರ ಮಮ್ಮಿ ಏನೋ ಸ್ವಲ್ಪ ಹೊರಗಡೆ ಹೋಗಿದ್ರಂತೆ, ಹಾಗಾಗಿ ಮೇಲ್ಗಡೆ ಬಂದು ಕೂತ್ಕೊಂಡಿದ್ದ. ಬರ್ತಾ ಇರ್ತಾನೆ ಆವಾಗ ಇವಾಗ ಅಂತ ಅಲ್ಲ. ಏನಂತಂದ್ರೆ ಇಷ್ಟು ಮಳೆನಲ್ಲೂ ನನ್ಗೆ ಟೈಮ್ ಪಾಸ್ ಆಗ್ತಾ ಇದೆ ಅಂದ್ರೆ ನನ್ ಮಗನೇ. ಅಷ್ಟಷ್ಟೊತ್ತಿಗೆ ಬಂದು ಏನಾದ್ರೂ ಮಾತಾಡ್ಬಿಟ್ಟು ಕಾಮಿಡಿ ಎಲ್ಲ ಮಾಡ್ಬಿಟ್ಟು ಹೋಗ್ತಾನೆ. ಇವಾಗ ಲಾಲಿಪಾಪ್ ತಿಂತಾ ಇದ್ದ. ತಿಂತ ನನ್ಗೊಂದು ಮುತ್ತು ಕೊಟ್ಟಿದ್ದಾನೆ. ಅಂದ್ರೆ ಲಾಲಿಪಾಪ್ ಎಲ್ಲ ಬಾಯಿಗೆ ತಾಗಿತ್ತಲ್ವಾ, ನನ್ಗೂ ಕೂಡ ಸ್ವಲ್ಪ ತಾಗ್ಲಿ ಅಂತ ಹೇಳ್ಬಿಟ್ಟು ಒಂದ್ ಮುತ್ತು ಕೊಟ್ಬಿಟ್ಟು ನನ್ನನ್ನ ಕೂರ್ಸಿದ್ದಾನೆ. ಅವ್ನ್ ಹೇಳ್ದಾಗೇನೆ ನಾವು ಡ್ರಾಯಿಂಗ್ ಎಲ್ಲ ಮಾಡ್ಬೇಕು. ಆ, ನಾವೇ ಏನಾದ್ರೂ ನಮ್ದೇ ಆದ ರೀತಿನಲ್ಲಿ ಡ್ರಾಯಿಂಗ್ ಎಲ್ಲ ಮಾಡಿದ್ರೆ ಅವನಿಗೆ ಕೋಪ ಬರ್ತದೆ. ಇವಾಗ ಅವನೇ ಈಸ್ಕೊಂಡ್ಬಿಟ್ಟು ಅವನೇ ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ನಾನು ಹಾಗೆ ಟಿವಿ ನೋಡ್ತಾ ಕೂತಿದ್ದೆ.
ಮತ್ ನಾಳೆ ರಜೆ ಕೊಟ್ರು.
ಬಸ್ಸಲ್ಲಿ ಹೋಗೋಣ.
ಬಸ್ಸಲ್ಲಿ ಹೋಗೋದಲ್ಲ, ಇಲ್ಲಿ ಬಾ, ಹಾಯ್ ಮಾಡು. ಹಾ, ಹಾಯ್.
ಏ, ನಾನು ಮಗಳು ಮತ್ತೆ ಇಲ್ಲಿಂದ ಸಾಂಗ್ ಮಾಡಿದೆ.
ಮಳೆ ಜೋರು. ನನ್ನ ಮಗನಿಗೆ ನಾಳೆನೂ ರಜೆ ಅಂತೆ, ಹೇಳಕ್ ಬಂದಾನೆ ರಜೆ ಅಂತಿ. ಅಲ್ಲ ಮಗ್ನೆ, ನಾಳೆ ರಜೆ ಅಂತ. ತಡಿ ಮಗ್ನೆ, ಬೆನ್ನೆಲ್ಲ ನೋವು ಬರ್ತದೆ ಪುಟ್ಟು.
ನಾವಾಗ ಡಿ ಜೆ ಆನ್ ಮಾಡ್ತಿದ್ದೆ.
ಡಿ ಜೆ ಎಲ್ಲ ಬೆನ್ನಿಗೆಲ್ಲ ಹಾಕೋದಲ್ಲ ಹೇಳು. ಹಾ, ಹೇಳಿ ಇಲ್ಲಿ ಹೇಳು, ರಜೆ ಅಂತಿ ನಾಳೆ. ಹಾ, ಹಾಯ್.
ಹಾಯ್.
ಇವತ್ತೇನು ಮಾಡಿರು ಮಗ ಊಟಕ್ಕೆ? ಹ್ಮ್ ನನ್ನ ಮಗಗೆ ಡೈಲಿ ಬಟಾಟಿ ಸಾರು.
ಬಟಾಟಿ ಸಾರು. ನುಗ್ಗಿಕಾಯಿ ಸಾರು ಇವತ್ತೆ.
ನನ್ನ ತಕೊಂಡು ನನ್ನ ಮಗ ಅರ್ಧ ಜೀವ ಮಾಡ್ತಾ. ಸ್ಕೂಲ್ ಇದ್ರೆ ನಾ ಬದಿಕಂತಿದ್ದೆ, ಸ್ಕೂಲು ಇಲ್ಲ. ಅಯ್ಯೋ ಡೈಲಿ ಮಗ ಚಿಕ್ಕಮ್ಮ ಡೈಲಿ ಕಾಯ್ತದಲ್ಲ, ನಾಳೆ ಆದರೂ ಸ್ಕೂಲ್ ಇದ್ರೆ ಸಾಕು, ನಾಳೆ ಆದರೂ ಸ್ಕೂಲ್ ಇದ್ರೆ ಸಾಕು ಅಂತ.
ಕಡೆಗೆ
ಹ್ಞೂ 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 ಕಡಿ ಹಾಂ ಹಾಂ
ಎರಡೇ ದಿವಸ ಕಡೆಗೆಲ್ಲ ಮ್ಯಾಕ್ಸಿಮಮ್ ಪಾರ್ಟಿ.
ಹಾಂ.
ಈ ಈ ಟೈಮ್ ಅಲ್ಲ
ನನಗೆ ನನ್ನ ಮಗ್ಗೆ ಇಬ್ರಿಗೂ ಕೆಲ್ಸ ಇಲ್ಲ, ಕುತ್ಕೊಂಡವ್ರೆ, ಕರೆಂಟ್ ಅಂತೂ ಇಲ್ಲ, ಮಳೆ ರಾಶಿ. ಇಬ್ರು ಏನು ಮಾಡೋದು?
ಊಟನೇ ಮಾಡುದಿಲ್ಲ.
ಊಟನೇ ಮಾಡೋದಿಲ್ಲ ಮಗ ಡೈಲಿ. ಅಲ್ಲ ಮಗ, ಮತ್ತೊಂದು ಪ್ರಶ್ನೆ, ಡೈಲಿ ರಜೆ ಕೊಡ್ತಾರಲ್ಲ, ನಿಂಗೆ ಬೇಜಾರು ಬರೋದಿಲ್ಲ ಮನೆಯಲ್ಲಿ ಇದ್ದಿದ್ದಿ?
ಹ್ಮ್ ಹಾ,
ಹಾಂ, ಬರೋದಿಲ್ಲ.
ಬೇಜಾರನೇ ಬರುದಿಲ್ಲ, ಖಾಲಿ ಇದು.
ಹಾಂ ಹಾಂ ಹಾಂ.
ಯಾ
ಸ್ಕೂಲಿಗೆ ರಜೆ ಕೊಟ್ರೆ ಯಾರಿಗೆಲ್ಲ ಬೇಜಾರು ಹೇಳು ಮಗನೆ?
ಹ್ಮ್
ಹೇಳಲಿಲ್ಲ. ಸಾಕೆ ಬಂಗಾರಿ, ಕುತ್ಕ ಕುತ್ಕಣಿ ಬಾರಿ
ಹ್ಮ್ ಹಿಂಗೆ ಇರ್ತ.
ಮುಚ್ಚು ತರ್ಸು ನಿಂದು. ಹೋಗು, ಸಾವಕಾಶ ಹೋಗು. ಕಾಣಿಸೋದಿಲ್ಲ, ಕಾಣಿಸೋದಿಲ್ಲ.
ಇವತ್ತು ಕೂಡ ದಿನ ತುಂಬಾ ಚೆನ್ನಾಗಿ ಹೋಯ್ತು. ಎರಡನೇ ವಾರದ ವ್ರತ ಆಗಿತ್ತು ನಂದು. ಎಲ್ಲೂ ಕೂಡ ನನ್ಗೆ ಹಶ್ವೆ ಅಂತ ಅನ್ಸಿರ್ಲಿಲ್ಲ. ನಾನು ಬೆಳಿಗ್ಗೆಯಿಂದ ಏನೂ ತಿಂದಿರ್ಲಿಲ್ಲ. ಮಧ್ಯಾಹ್ನ ಒಂದ್ ಆಪಲ್ ತಿಂದಿದ್ದೆ. ಹಾಗೆ ರಾತ್ರಿ ನಾನು ಚಪಾತಿ ತಿಂದು ಮಲ್ಕೊಂಡೆ. ಮತ್ತೆ ನೆಕ್ಸ್ಟ್ ಡೇಗೆ ಎದ್ದೇಳ್ಬೇಕಲ್ವಾ, ಮತ್ತೆ ನನ್ಗೇನಾದ್ರೂ ತಲೆ ಸುತ್ತೆಲ್ಲ ಬಂದ್ರೆ ಅನ್ನೋ ಒಂದು ಭಯ ಇತ್ತು. ಹಾಗಾಗಿ ನಮ್ಮನೆಯವ್ರಿಗಂತೂನು ಅಂದ್ರೆ ಸಾಮಾನ್ಯವಾಗಿ ನಾವು ಗುರುವಾರ ಒಂದೊತ್ತು ಊಟ ಮಾಡ್ತೀವಿ ಅಲ್ವಾ, ಇವಾಗ ನಮ್ಮನೆಯವ್ರು ಒಂದೊತ್ತು ಊಟ ಮಾಡ್ತಾರೆ, ನಾನ್ ಊಟ ಮಾಡೋದಿಲ್ಲ ಅಷ್ಟೇನೆ ಗುರುವಾರದ ದಿನ. ರಾತ್ರಿ ಚಪಾತಿ ಆಗಿತ್ತು. ತುಂಬಾ ಜೋರ್ ಮಳೆ ಇದ್ದ ಕಾರಣ ನಾನ್ ಮತ್ತೆ ವ್ಲಾಗ್ ಅನ್ನ ಏನು ಕಂಟಿನ್ಯೂ ಮಾಡಿಲ್ಲ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಗಂಟೆ ಸುಮಾರು ಒಂಬತ್ತುವರೆ. ನಿನ್ನೆಯ ವ್ಲಾಗನ್ನು ನಾನು ಎಂಡ್ ಮಾಡಿರಲಿಲ್ಲ, ಹಾಗಾಗಿ ವ್ಲಾಗ್ ಎಂಡ್ ಮಾಡೋಣ ಅಂತ ಬಂದು ನಿಂತಿದ್ದೀನಿ. ಇವತ್ತೇನು ಕೆಲಸ ಆಗಲಿಲ್ಲ, ಬೆಳ ಬೆಳಿಗ್ಗೆನೆ ತುಂಬ ಜೋರು ಮಳೆ. ಈ ಮಳೆನಲ್ಲಿ ಏನು ಕೆಲಸ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಆದ್ರೂ ಮನೆ ಕೆಲಸ ಅಂತೂ ನಾನು ಮಾಡ್ಕೊಳ್ತೀನಿ, ನನ್ನ ಕೆಲಸ ಯಾವುದನ್ನು ನಾನು ಮಿಸ್ ಮಾಡೋದಿಲ್ಲ. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.